ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಡಿಜಿಟಲ್ ವಾಹಿನಿ. ನಾನು Shashidhar Bhat. ಇವತ್ತು ನಾನು ಮಾತನಾಡ್ತಾ ಇರುವುದು ಉದ್ಯಮ ರಂಗ ಮತ್ತು ರಾಜಕಾರಣದ ನಡುವಿನ ಸಂಬಂಧದ ಕುರಿತು. ಭಾರತೀಯ ರಾಜಕಾರಣವನ್ನು ಉದ್ಯಮಪತಿಗಳು ನಿಯಂತ್ರಿಸುತ್ತಿರುವುದು ಹೊಸತಲ್ಲ. ಸ್ವಾತಂತ್ರ್ಯ ನಂತರ ಈ ಒಂದು ಇಲಿಸಿಟ್ ರಿಲೇಷನ್ ಅಂತ ಏನಂತೆ, ಉದ್ಯಮಪತಿಗಳು ಮತ್ತು ರಾಜಕಾರಣಿಗಳ ನಡುವಿನ ಅನೈತಿಕ ಸಂಬಂಧ ಪ್ರಾರಂಭ ಆಯಿತು. ಅದು ವರ್ಷದಿಂದ ವರ್ಷಕ್ಕೆ ಬಳಿಕ ಬೇರೆ ಬೇರೆ ಲಾಬಿಗಳು ರಾಜಕಾರಣವನ್ನು ನಿಯಂತ್ರಿಸುವುದಕ್ಕೆ ಪ್ರಾರಂಭಿಸಿತು. ನೀವು ಕರ್ನಾಟಕ ಬಂದರೆ ಮೊದಲು ಅಬಕಾರಿ ಲಾಬಿ ಇತ್ತು, ನಂತರ ಶೈಕ್ಷಣಿಕ ಲಾಬಿ, ಹೀಗೆ ಈ ಉದ್ಯಮಪತಿಗಳು ರಾಜಕಾರಣವನ್ನು ನಿಯಂತ್ರಿಸುತ್ತಾ ಅದಕ್ಕೆ ದಿಕ್ಕು ದಶೆಗಳನ್ನು ತೋರಿಸ್ತಿದ್ರು, ಅವ್ರ ನಿಯಂತ್ರಣದಲ್ಲಿ ಇರ್ತಾ ಇತ್ತು. ಕೊನೆ ಕೊನೆಗೆ ಉದ್ಯಮಪತಿಗಳೇ ರಾಜಕಾರಣಕ್ಕೆ ಪ್ರಾರಂಭಿಸೋದಕ್ಕೆ ಪ್ರವೇಶಿಸೋದಕ್ಕೆ ಪ್ರಾರಂಭಿಸಿದ್ರು. ನೀವು ನೋಡಿ, ಬಹಳಷ್ಟು ಉದ್ಯಮಪತಿಗಳು ಈಗ ರಾಜ್ಯಸಭೆಗೆ ಹೋಗ್ತಾರೆ, ರಾಜಕಾರಣಿಗಳು ಅವರನ್ನ ರಾಜ್ಯಸಭೆಗೆ ಕಳಿಸ್ತಾರೆ. ಅದಕ್ಕೆ ಹಲವರ ಪಟ್ಟಿ ಮಾಡ್ಬೋದು. ರಾಜೀವ್ ಚಂದ್ರಶೇಖರ್ ಪ್ರಾರಂಭವಾಗಿ ಜೆ ಡಿ ಎಸ್ ಏನು ಎಂ ಪಿ ಮಾಡದಂಥ ರಾಮಸ್ವಾಮಿಯವರೇ, ಇದು ಸತತವಾಗಿ ನಡೀತಾ ಬಂದಿದೆ. ಸೊ ಇಡೀ ರಾಜಕಾರಣದ ಹಿಂದೆ ನಿಂತು ರಾಜಕಾರಣಿಗಳೆಲ್ಲ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡು ತಮ್ಮ ಉದ್ಯಮವನ್ನು ಬೆಳೆಸುವಂಥದ್ದು. ಇತ್ತೀಚಿನ ವರ್ಷಗಳಲ್ಲಿ ಎರಡು ಪ್ರಮುಖ ಹೆಸರುಗಳು ಕೇಳಿ ಬರ್ತಾ ಇವೆ. ಅದು ಒಬ್ಬರು ರಿಲಯನ್ಸ್ನ ಮುಖೇಶ್ ಅಂಬಾನಿ, ಇನ್ನೊಬ್ಬರು ಗೌತಮ್ ಅದಾನಿ. ಸೊ ಇವರಿಬ್ಬರ ಬೆಳವಣಿಗೆ ತುಂಬ ಕುತೂಹಲಕರವಾದದ್ದು. ರಿಲಯನ್ಸ್ ಸಂಸ್ಥೆ ಬೆಳೆದದ್ದು ಹೇಗೆ ಅನ್ನೋದು ನಮಗೆ ಗೊತ್ತು. ಅದರ ಜೊತೆಗೆ ರಿಲಯನ್ಸ್ನ ಮುಖೇಶ್ ಅಂಬಾನಿಗೆ ಅವರು ಕಾಂಗ್ರೆಸ್ನಲ್ಲೂ ಅವರ ಸ್ನೇಹಿತರಿದ್ದಾರೆ, ಕಾಂಗ್ರೆಸ್ ಕೂಡ ಅವರನ್ನ ಬೆಳೆಸಿದೆ. ಆದರೆ ಗೌತಮ್ ಅದಾನಿ ಹಾಗಲ್ಲ. ಗೌತಮ್ ಅದಾನಿ ಅವರ ಇತಿಹಾಸವನ್ನು ನಾವು ನೋಡೋದಿದ್ರೆ ಮೊದಲು ಎರಡು ಸಾವಿರದ ಒಂದು ಎರಡರ ಹೊತ್ತಿಗೆ ಹೋಗಬೇಕು. ಸೊ ಎರಡು ಸಾವಿರದ ಒಂದು ಎರಡರ ಹೊತ್ತಿಗೆ ಗೌತಮ್ ಅದಾನಿ ಗುಜರಾತ್ನ ಒಬ್ಬ ಸಾಮಾನ್ಯ ಉದ್ಯಮಿಯಾಗಿದ್ದರು. ಗುಜರಾತ್ನಲ್ಲಿ ಆಗ ಮುಖ್ಯಮಂತ್ರಿ ಆಗಿದ್ದವರು ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿ. ಆಗ ಗೌತಮ ಅದಾನಿಯವರು ಮೋದಿಯವರ ಬೆಂಬಲಕ್ಕೆ ನಿಂತರು. ಯಾಕಂದರೆ ಇಡೀ ಗುಜರಾತ್ನಲ್ಲಿ ಒಂಥರ ಉದ್ರಿಕ್ತವಾದ ಪರಿಸ್ಥಿತಿ ಇತ್ತು, ಕೋಮುಗಲಭೆ ಇತ್ತು, ಹಿಂಸಾಕಾಂಡಗಳು ನಡೆದಿದ್ವು, ಹೆಣಗಳಲ್ಲಿ ಚೆಲ್ಲಲ್ಪಟ್ಟಿದ್ವು, ರಕ್ತ ಹರಿಯಲ್ಪಟ್ಟಿತ್ತು. ಆಗ ಉದ್ಯಮಿಗಳು ಮೋದಿಯವರ ಜೊತೆ ಸಂಬಂಧವನ್ನು ಬೆಳೆಸೋದಕ್ಕೆ ಹಿಂದೇಟಾಗ್ತಾ ಇದ್ರು. ಆಗ ಗೌತಮ್ ಅದಾನಿ ಒಬ್ಬ ಸಾಮಾನ್ಯ ಬಿಸಿನೆಸ್ ಮ್ಯಾನ್ ಮೋದಿಯವರ ಜೊತೆ ನಿಂತರು. ಆ ಸ್ನೇಹ ಬೆಳೀತಾ ಬೆಳೀತಾ ಹೋಯಿತು. ಗೌತಮ್ ಅದಾನಿ ಇವತ್ತು ವಿಶ್ವದ ಐದನೇ ಅತಿ ದೊಡ್ಡ ಶ್ರೀಮಂತ. ಅವರು ಈ ಬೆಳವಣಿಗೆ ಇದೆಯಲ್ಲ, ಈ ಬೆಳವಣಿಗೆಯಲ್ಲಿ ಅವರು ರಿಲಯನ್ಸ್ನ ಮುಖೇಶ್ ಅಂಬಾನಿಯವರನ್ನು ಕೂಡ ಹಿಂದಕ್ಕೆ ತಳ್ಳಿದ್ದಾರೆ. ಇಡೀ ಭಾರತದ ಉದ್ಯಮ ಏನಿದೆ ಅದು ನಿಯಂತ್ರಣಕ್ಕೆ ಬಂದಿದೆ. ನಿಮಗೆ ಇತ್ತೀಚಿನ ವರ್ಷಗಳಲ್ಲಿ ಗೊತ್ತಿರ್ಬೋದು, ಭಾರತದ ಹಲವಾರು ವಿಮಾನ ನಿಲ್ದಾಣಗಳನ್ನು ಕೂಡ ಗೌತಮ್ ಅದಾನಿ ಟೇಕ್ ಓವರ್ ಮಾಡಿದ್ರು. ಒಂದೆರಡು ಬಿಸಿನೆಸ್ ಅಲ್ಲ, ಇತ್ತೀಚೆಗೆ ಅವರು ಒಂದು ಸಿಮೆಂಟ್ ಕಾರ್ಖಾನೆಯ ಕಂಪನಿಯನ್ನು, ಸಿಮೆಂಟ್ ಉತ್ಪಾದಿಸುವ ಕಂಪನಿಯನ್ನು ಕೂಡ ಅವರು ಖರೀದಿಸಿದರು. ಹಾಗೆಯೇ ಅವರು ಶಿಪ್ ಯಾರ್ಡ್ಗಳಲ್ಲಿ ಅದಾನಿಯವರ ಇನ್ವೆಸ್ಟ್ಮೆಂಟ್ ಇಲ್ಲ ಅನ್ನುವ ಕ್ಷೇತ್ರವೇ ಇಲ್ಲ. ಆ ರೀತಿ ಬೆಳೆದವರು ಗೌತಮ್ ಅದಾನಿ. ಅವರು ಯಾವ ಹಂತಕ್ಕೆ ಬೆಳೆದಿರೋ, ಒಂದು ಒಂದು ಹಂತದಲ್ಲಿ ಅವರು ಸರ್ಕಾರವನ್ನೇ ಮೀರುವಷ್ಟು ಬೆಳೆದು ಬಿಟ್ಟಿದ್ದಾರೆ. ಅವರೇ ಒಂದು ಸರ್ಕಾರವೇ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇತ್ತೀಚೆಗೆ ನಿಮ್ಗೆ ಗೊತ್ತಲ್ಲ, ಇಂಗ್ಲೆಂಡ್ನ ಪ್ರಧಾನಿ ಬೋರಿಸ್ ಜಾನ್ಸನ್ ಅವರು ಭಾರತಕ್ಕೆ ಭೇಟಿ ನೀಡಿದರು. ಆಗ ಅವರು ಗುಜರಾತಕ್ಕೆ ಹೋದಾಗ ಅವರನ್ನು ಹೋಸ್ಟ್ ಮಾಡಿದವರು ಯಾರು ಗೊತ್ತಾ? ಇದೇ ಗೌತಮ್ ಅದಾನಿ. ಅದರ ಜೊತೆಗೆ ಬಂದು ವರದಿಗಳ ಪ್ರಕಾರ ಗೌತಮ್ ಅದಾನಿ ಇಂಗ್ಲೆಂಡ್ನ ಪ್ರಧಾನಿಯವರ ಜೊತೆ ರಕ್ಷಣಾ ಕ್ಷೇತ್ರದ ಬಗ್ಗೆ ಚರ್ಚೆ ನಡೆಸಿದರು. ಸೊ ರಕ್ಷಣೆ ಅನ್ನುವುದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಸೊ ಈ ವಿಚಾರದಲ್ಲಿ ಅದಾನಿಯವರ ಪಾತ್ರ ಏನಿತ್ತು, ಅವ್ರು ಏನು ಮಾಡೋದು ಗೊತ್ತಿಲ್ಲ. ಸೊ ಅಂದರೆ ರಕ್ಷಣಾ ವಲಯದ ಬಗ್ಗೆ ಕೂಡ ಇನ್ನೊಂದು ದೇಶದ ಪ್ರಧಾನಿಯ ಜೊತೆ ಚರ್ಚೆ ನಡೆಸುವ ಹಂತಕ್ಕೆ ಅವರು ಬೆಳೆದಿದ್ದಾರೆ. ಸೊ ಅವರ ಒಟ್ಟು ಆಸ್ತಿ ಏನಿದೆ ಅದು ನೂರ ಇಪ್ಪತ್ತೊಂದು ಬಿಲಿಯನ್ ಅಂತ ಹೇಳಲಾಗ್ತಾ ಇದೆ. ಸೊ ಇದು ಇವರಿಗಿಂತ ಕಡಿಮೆ ಆಸ್ತಿಯನ್ನು ರಿಲಯನ್ಸ್ನ ಮುಖೇಶ್ ಅಂಬಾನಿ ಅವರು ಹೊಂದಿದ್ದಾರೆ. ಮುಖೇಶ್ ಅಂಬಾನಿ ಅವರನ್ನು ಗೌತಮ್ ಅದಾನಿ ಬೀಟ್ ಮಾಡಿದ್ದಾರೆ. ಸೊ ಮೂರು ಕೃತಿ ಕೃಷಿ ಕ್ಷೇತ್ರದ ಕಾನೂನುಗಳನ್ನು ಮಾಡಿತ್ತು ನೋಡಿ ಕೇಂದ್ರ ಸರ್ಕಾರ, ನೆನಪಿದೆಯಾ? ನಂತರ ರೈತರೆಲ್ಲ ಪ್ರತಿಭಟನೆ ಮಾಡಿ ತಿಂಗಳುಗಟ್ಟಲೆ ಹೋರಾಟ ಮಾಡಿ ಅನಿವಾರ್ಯವಾಗಿ ಕೇಂದ್ರ ಸರ್ಕಾರ ಅದನ್ನು ವಾಪಸ್ ಪಡೀತಲ್ಲ. ಈ ಕಾನೂನು ಬರುವುದಕ್ಕೆ ಮೊದಲೇ ಅದಾನಿಯವರು ಕೃಷಿ ಉತ್ಪನ್ನಗಳ ಶೇಖರಣೆಗಾಗಿ ಗೋಡನ್ಗಳನ್ನು ನಿರ್ಮಿಸಿದರು. ಒಂದು ಆದಾಯ ಅಂದಾಜಿನ ಪ್ರಕಾರ ಸುಮಾರು ಹದಿನಾಲ್ಕು ಸಾವಿರ ಗೋಡನ್ಗಳನ್ನು ಈ ದೇಶದಲ್ಲಿ, ಅಂದರೆ ಕೇಂದ್ರ ಸರ್ಕಾರ ಯಾವ ಕಾನೂನು ತರುತ್ತೆ ಅನ್ನುವುದು ಕೇಂದ್ರ ಸಚಿವ ಸಂಪುಟದ ಸದಸ್ಯರಿಗೆ, ಮಂತ್ರಿಗಳಿಗೆ, ಎಂ ಪಿಗಳಿಗೆ ಯಾರಿಗೂ ಗೊತ್ತಿಲ್ಲುವ ಗೊತ್ತಿಲ್ಲುವುದಕ್ಕಿಂತ ಮೊದಲು ಅದಾನಿಯವರಿಗೆ ಗೊತ್ತಿರ್ತಿತ್ತು. ಅದಾನಿ ಎಂಥ ಪವರ್ಫುಲ್ ಅನ್ನೋದನ್ನು ನೀವು ಗಮನಿಸ್ಬೋದು ಇಲ್ಲಿ. ಸೊ ಈ ವ್ಯಕ್ತಿ ಏನಿದ್ದಾರೆ ಅದಾನಿ, ಗೌತಮ್ ಅದಾನಿ ಮತ್ತು ರಿಲಯನ್ಸ್ನ ಮುಖೇಶ್ ಅಂಬಾನಿ, ಇವರಿಬ್ಬರು ಕೂಡ ಪ್ರಧಾನಿಯವರಿಗೆ ಹತ್ತಿರದವರು ಅಂತ ಹೇಳಲಾಗ್ತಾ ಇದೆ. ಆದರೆ ಇತ್ತೀಚಿನ ವರದಿಗಳ ಪ್ರಕಾರ ಇವರ ನಡುವೆ ಬಿರುಕು ಪ್ರಾರಂಭ ಆಗಿದೆ. ಪ್ರಾಯಶಃ ಪ್ರಧಾನಿಯವರಿಗೆ ಯಾರು ಹತ್ತಿರ ಅನ್ನೋದು ಇದಕ್ಕೆ ಕಾರಣ ಇರಬಹುದು. ಪ್ರಧಾನಿಯವರಿಗೆ ನಾನು ಹತ್ತಿರ ಆಗಬೇಕು, ಅದಾನಿಯವರಿಗಿಂತ ಮುಖೇಶ್ ಅಂಬಾನಿ, ಅಂಬಾನಿಗಿಂತ ಅದಾನಿ, ಇಬ್ಬರೂ ನಾವು ಹತ್ತಿರ ಆಗಬೇಕು ಅನ್ನುವ ಕಾರಣಕ್ಕಾಗಿ ಪೈಪೋಟಿ ಪ್ರಾರಂಭ ಆಗಿರ್ಬೋದು ಅಂತ ಹೇಳಲಾಗ್ತಾ ಇದೆ. ಅದರ ನಡುವೆ ಏನು ಅಂಬಾನಿಯವರ ಅಂಬಾನಿಯವರು ಮಾಧ್ಯಮ ಕ್ಷೇತ್ರದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿರಬಹುದು. ನ್ಯೂಸ್ ಏಟೀನ್ ನೆಟ್ವರ್ಕ್ ಪವರ್ಫುಲ್ ಆದ ಒಂದು ನೆಟ್ವರ್ಕ್. ಸೊ ಈ ನೆಟ್ವರ್ಕನ್ನು ಬಳಸಿಕೊಂಡು ಕೂಡ ಅದಾನಿಯವರ ವಿರುದ್ಧ ಪ್ರಚಾರ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೇನೆ ಕೆಲವು ಪ್ರಿಂಟ್ ಮಾಧ್ಯಮಗಳಲ್ಲೂ, ಪ್ರಿಂಟ್ ಏನಿದೆ ಅದರಲ್ಲೂ ಕೂಡ, ಪತ್ರಿಕೆಗಳಲ್ಲೂ ಕೂಡ ಅದಾನಿಯ ವಿರುದ್ಧ ಕೆಲವು ವರದಿಗಳು ಬರೋಕ್ಕೆ ಪ್ರಾರಂಭ ಆಗಿದೆ. ಅದರ ಹಿಂದೆ ಕೂಡ ಬಹುಮಟ್ಟಿಗೆ ಮುಖೇಶ್ ಅಂಬಾನಿ ಇರಬೇಕು ಅಂತ ಹೇಳಲಾಗ್ತಾ ಇದೆ. ಸೊ ಇದು ಇನ್ನೊಂದು ಹಂತಕ್ಕೆ ಹೋಗಿದೆ. ಈಗ ಬಂದ ಮಾಹಿತಿಯ ಪ್ರಕಾರ ಈ ಪೈಪೋಟಿ ಇದೆಯಲ್ಲ, ಇದು ಯಾವ ಹಂತಕ್ಕೆ ತಲುಪಿದೆ ಅಂತ ಅಂದರೆ, ಈವನ್ ಅದಾನಿಯವರು ಕೂಡ, ಗೌತಮ್ ಅದಾನಿಯವರು ಕೂಡ ಈಗ ಮಾಧ್ಯಮಗಳನ್ನು ಪ್ರಾರಂಭ, ಮಾಧ್ಯಮ ಜಗತ್ತಿಗೆ ಪ್ರವೇಶಿಸ್ತಿದ್ದಾರೆ. ಸೊ ಅವರೊಂದು ನೆಟ್ವರ್ಕ್ ಅಂತ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಲವಾರು ವಾಹಿನಿಗಳನ್ನು ಪ್ರಾರಂಭಿಸುವ ಯೋಜನೆ ಕೂಡ ಅವರಿಗಿದೆ ಅಂತ. ಇದರ ಮೂಲ ಉದ್ದೇಶ to fight with Mukesh Ambani. Mukesh ಅಂಬಾನಿದು ಮಾಧ್ಯಮ ಜ ಒಂದು ಇಡೀ ಮಾಧ್ಯಮದ ಮೇಲೆ ನಿಯಂತ್ರಣ ಇದೆ. ಸೊ ಅದು ಬಿ ಜೆ ಪಿಗೆ ಮತ್ತು ಮೋದಿಯವರಿಗೆ ಪರವಾಗಿ ಕೆಲಸ ಮಾಡ್ತಾ ಇದೆ. ನೀವು ನ್ಯೂಸ್ ಏಟೀನ್ ಗ್ರೂಪನ್ನು ಗಮನಿಸಿದರೆ ಅಲ್ಲಿ ಪ್ರತಿಶತ ಕಳೆದ ಒಂದು ಒಂದು ವರ್ಷದ ಅವಧಿಯಲ್ಲಿ ಪ್ರತಿಶತ ಎಪ್ಪತ್ತರಿಂದ ಎಂಬತ್ತರಷ್ಟು ವರದಿಗಳೇನಿವೆ ಅದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಿದ್ದು, ಮುಸ್ಲಿಂ ವಿರೋಧಕ್ಕೆ ಸಂಬಂಧಪಟ್ಟಿದ್ದು. ಸೊ ಈ ವರದಿ ಬರೋದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂದರೆ ಮೋದಿ ಮತ್ತು ಬಿ ಜೆ ಪಿಗೆ ಸಹಾಯ ಮಾಡುವುದು ಅನ್ನೋದು ಕೆಲವು ತಜ್ಞರ ಅಭಿಪ್ರಾಯ. ಸೊ ಈಗ ಆ ಕಾರಣಕ್ಕಾಗಿ ತನಗೂ ಒಂದು ಮಾಧ್ಯಮ ಎಂಪೈರ್ ಬೇಕು ಅನ್ನುವ ತೀರ್ಮಾನಕ್ಕೆ ಗೌತಮ್ ಅದಾನಿ ಬಂದಿದ್ದಾರೆ. ಆ ಕಾರಣಕ್ಕೆ ಈಗ ಅವರ ಮಾಧ್ಯಮದ ಪ್ರೊಜೆಕ್ಟ್ ಏನಿದೆ, ಆ ಪ್ರೊಜೆಕ್ಟ್ಗೆ ಒಬ್ಬರನ್ನ ಅವರು ನೇಮಿಸಿದ್ದಾರೆ. ಅವರು ಹಿರಿಯ ಪತ್ರಕರ್ತರು, ಅವರು ಸಂಜಯ್ ಪುಗಲಿಯಾ. ಅವರು ಜಿ ನೆಟ್ವರ್ಕ್ನಲ್ಲಿದ್ದರು. ನಾನು ಸಂಜಯ್ ಪುಗಲಿಯಾ ಜೊತೆ ಕೆಲಸ ಮಾಡಿದ್ದೆ, ನನಗೆ ಪರ್ಸ್ನಲ್ ಆಗಿ ಗೊತ್ತಿರುವಂಥವ್ರು ಅವರು. ನಾನು ಜಿ ನ್ಯೂಸ್ನ ಬೆಂಗಳೂರು ಬ್ಯೂರೋ ಮುಖ್ಯಸ್ಥನಾಗಿ ಕೆಲಸ ಮಾಡುವಾಗ ಸಂಜಯ್ ಪುಗಲಿಯಾ ಅವರು ಜಿ ನ್ಯೂಸ್ನ ಸಂಪಾದಕರಾಗಿದ್ದರು.
ಆಗ ನಾನು ಅವ್ರ ಜೊತೆ ಮಾತನಾಡಿದ್ದೇನೆ, ಅವ್ರ ಜೊತೆ ಜಗಳ ಮಾಡಿದ್ದೇನೆ. ಸೊ ನಾನು ಜಿ ನ್ಯೂಸನ್ನು ಬಿಡುವುದಕ್ಕೆ ಬಹುಮುಖ್ಯ ಕಾರಣರಾದವರು ಈ ಸಂಜಯ್ ಪುಗಲಿಯಾ ಕೂಡ. ಅಲ್ಲಿ ತಾತ್ವಿಕ ಭಿನ್ನಾಭಿಪ್ರಾಯಗಳಿದ್ವು, ವೈಯಕ್ತಿಕ ಜಗಳಗಳಿದ್ವು, ಅದನ್ನು ನಾನು ಎಲ್ಲೂ ಹೇಳೋಕ್ಕೋಗಿಲ್ಲ. ಸೊ ಜಿ ನ್ಯೂಸ್ ನೆಟ್ವರ್ಕ್ ಅಂದರೆ ಸುಭಾಷ್ ಚಂದ್ರ ಅವರು ನನಗೆ ಹತ್ತಿರವಾಗಿದ್ದರು. ಅವರು ಕೂಡ ನನ್ನ ಹತ್ರ ನೀವು ಬಿಡಬೇಡಿ ಅಂದರು. ಆದರೆ ಸಂಜಯ್ ಪುಗಲಿಯಾ ಜೊತೆಗಿನ ನನ್ನ ಜಗಳ ತಾತ್ವಿಕವಾದದ್ದು. ಆ ಜಗಳದ ಕಾರಣದಿಂದಾಗಿ ಅವರು ಸಂಪಾದಕರಾಗಿದ್ದರು. ನಾನು ಜಿ ನ್ಯೂಸ್ನ ಬೆಂಗಳೂರು ಬ್ಯೂರೋ ಮುಖ್ಯಸ್ಥನಾಗಿದ್ದೆ. ನಾನು ಆ ಕೆಲಸವನ್ನು ತ್ಯಜಿಸಿದೆ. ಸೊ ಈ ಸಂಜಯ್ ಪುಗಲಿಯಾ ಏನಿದ್ದಾರೆ, ಅವರು ಬಹುಮುಖ್ಯವಾಗಿ ಆರ್ ಎಸ್ ಎಸ್ ಮನಸ್ಥಿತಿಯ ಸಂಪಾದಕರು. ಇವತ್ತೇನು ನ್ಯಾಷನಲಿಸ್ಟ್ ಅಂತ ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತೆಲ್ಲ ಹಣೆಪಟ್ಟಿ ಹಚ್ಕೋತಾರೆ ನೋಡಿ, ಅಂತಹ ಹಣೆಪಟ್ಟಿ ಹಚ್ಚಿಕೊಂಡವರಲ್ಲಿ ಗ್ರೇಟ್ ಸಂಜಯ್ ಪುಗಲಿಯಾ ಒಬ್ಬರು. ಅವರು ಈಗಾಗಲೇ ನೇಮಕ ಆಗಿದೆ ಅನ್ನುವ ವರದಿಗಳಿವೆ. ಸೊ ಆದ್ದರಿಂದ ಗೌತಮ್ ಅದಾನಿಗೆ ಒಂದು ಒಂದು ಮಾಧ್ಯಮದ ಒಂದು ಜಗತ್ತು ಕಟ್ಟೋದು ದೊಡ್ಡ ವಿಚಾರ ಅಲ್ಲ. ಇವತ್ತು ವಿಶ್ವದ ಐದನೇ ದೊಡ್ಡ ಅವರು ಶ್ರೀಮಂತರು. ನಾನು ಹೇಳಿದಾಗ ಅವರ ಆಸ್ತಿ one hundred twenty one billion dollars. So ಇಂತಹ ವ್ಯಕ್ತಿ ಈಗ ಮಾಧ್ಯಮಕ್ಕೆ ಯಾಕೆ ಪ್ರವೇಶ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಅದಕ್ಕೆ ಕಾರಣ ಅವರು you want to fight with Mukesh Ambani. Mukesh Ambani ಸಾಮ್ರಾಜ್ಯವನ್ನು, ಮಾಧ್ಯಮ ಸಾಮ್ರಾಜ್ಯವನ್ನು ನಿರ್ಮಿಸಿ ಆಗ್ಬಿಟ್ಟಿದೆ, ಇವರು ಹೊಸದಾಗಿ ನಿರ್ಮಿಸೋದಕ್ಕೆ. ಸೊ ಇವ್ರದ್ದು ಕೂಡ ಅಷ್ಟೇ, ಏನು ಅದಾನಿಯವರ ಮಾಧ್ಯಮದ ನೆಟ್ವರ್ಕ್ ಏನು ಮಹಾನ್ ಪ್ರಾಮಾಣಿಕವಾಗಿ ಬರುತ್ತೆ ಅಂತಿಲ್ಲ, ಅದು ಬಿ ಜೆ ಪಿಗೆ ಮತ್ತು ಮೋದಿಯವರಿಗೆ ಸಹಾಯ ಮಾಡುತ್ತೆ. ಯಾಕೆಂದರೆ ಮೋದಿ ಮತ್ತು ಅದಾನಿಯವರ ಸಂಬಂಧ ಆಗಿದೆ. ಈ ದೇಶದ ಬಹುತೇಕ ಯೋಜನೆಗಳನ್ನು, ಬಹಳಷ್ಟು ಯೋಜನೆಗಳನ್ನು ಅದಾನಿ ಪಡೆದಿದ್ದಾರೆ. ಅಂದರೆ ಎರಡು ಸಾವಿರದ ಒಂದು ಎರಡರಲ್ಲಿ ಒಬ್ಬ ಸಾಮಾನ್ಯ ಬಿಸಿನೆಸ್ ಆಗಿದ್ದಂತಹ ಅದಾನಿ ಇವತ್ತು ವಿಶ್ವದ ಐದನೇ ದೊಡ್ಡ ಶ್ರೀಮಂತರಾಗಿ ಬೆಳೆದಿದ್ದಾರೆ. ಅದಕ್ಕೆ ಯಾರ್ಯಾರ ಪಾತ್ರ ಇದೆ ಅಂತ ಹೇಳಬೇಕಾಗಿಲ್ಲ. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರ ಸ್ನೇಹ ಇದೆಯಲ್ಲ, ಆ ಸ್ನೇಹವೇ ಅವರನ್ನು ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆಸಿದೆ. ಸೊ ಈಗ ಅವರು ಮಾಡೋದಕ್ಕೆ ಹೊರಟಿದ್ದು, ಟಾರ್ಗೆಟ್ ಮಾಡುತ್ತಾ ಇರುವುದು ಮುಖೇಶ್ ಅಂಬಾನಿ ಅವರನ್ನು. ಇದು ಯಾವ ಹಂತಕ್ಕೆ ಹೋಗ್ಬೋದು ಗೊತ್ತಿಲ್ಲ. ಈ ಎರಡು ನೆಟ್ವರ್ಕ್ಗಳು ಮೋದಿಗೆ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತವೆ, ಆದರೆ ಪರಸ್ಪರ ಜಗಳಕ್ಕಾಗಿ ಮಾಧ್ಯಮ ಕ್ಷೇತ್ರವನ್ನು ಬಳಸ್ಕೋಬಹುದು. ಈಗೇನು ಅದಾನಿಯ ವಿರುದ್ಧ ಅಪಪ್ರಚಾರ ನಡೀತಾ ಇದೆ, ಅದಕ್ಕಾಗಿ ಗೌತಮ್ ಅದಾನಿಗೆ ಸಿಟ್ಟು ಬಂದಿದೆ ಮುಖೇಶ್ ಅಂಬಾನಿ ಮೇಲೆ. ಉದ್ದೇಶಪೂರ್ವಕವಾಗಿ ತನ್ನನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋದು ಅವರ ನಂಬಿಕೆ. ಈಗ ಟಾರ್ಗೆಟ್ ಮಾಡೋದಕ್ಕೆ ಈಗ ಅವರು ಒಂದು ಮಾಧ್ಯಮ ಸಂಸ್ಥೆಯನ್ನು ತೆರೀತಾರೆ, ಒಂದು ನೆಟ್ವರ್ಕ್ ಹಲವಾರು ಭಾಷೆಗಳಲ್ಲಿ ಬರ್ಬೋದು. ಆಗ ಮುಖೇಶ್ ಅಂಬಾನಿ ಮತ್ತು ಗೌತಮ್ ಅದಾನಿನವರ ಫೈಟ್ ಏನಿದೆ ಅದು ರಸ್ತೆಗೆ ಬರೋ ಚಾನ್ಸಸ್ ಕಾಣ್ತಾ ಇದೆ. ಇದನ್ನು ಸರಿಪಡಿಸೋದಕ್ಕೆ ಮೋದಿಯವರು ಮಧ್ಯಪ್ರವೇಶ ಮಾಡ್ತಾ ಮಾಡ್ತಾರ, ಬಿ ಜೆ ಪಿಯವರು ಮಧ್ಯಪ್ರವೇಶ ಮಾಡ್ತಾರೆ ಗೊತ್ತಿಲ್ಲ, ಆದರೆ ಮಾಡ್ಬೋದು ಅನ್ಸುತ್ತೆ. ಯಾಕಂದರೆ ಇಬ್ಬರು ಕೂಡ ಮೋದಿಯವರಿಗೆ ಆತ್ಮೀಯರು. ಸೊ ಇಂಡೈರೆಕ್ಟ್ಲಿ ಈ ದೇಶದ ರಾಜಕಾರಣವನ್ನು ನಿಯಂತ್ರಿಸುವ ಶಕ್ತಿ ಇರುವಂತಹ ಇಬ್ಬರು, ಉದ್ಯಮಪತಿಗಳು. ಈ ಉದ್ಯಮಪತಿಗಳ ಫೈಟ್ ಏನಿದೆ, ಆ ಫೈಟು ಸೀರಿಯಸ್ ಆದರೆ ಅದರ ಎಫೆಕ್ಟ್ ಬಿ ಜೆ ಪಿ ಮತ್ತು ನರೇಂದ್ರ ಮೋದಿ ಅವ್ರ ಮೇಲಾಗುತ್ತೆ. ಆ ಕಾರಣಕ್ಕಾಗಿ ಮೋದಿ ಮಧ್ಯ ಪ್ರವೇಶಿಸಿ ಇದು ಇದನ್ನು ಸರಿಪಡಿಸೋದಕ್ಕೆ ಯತ್ನಿಸ್ಬೋದು. ಆದರೆ ಯಾವತ್ತು ಉದ್ಯಮಪತಿಗಳು ರಾಜಕಾರಣವನ್ನು ನಿಯಂತ್ರಿಸುವಂಥ ಈ ಸ್ಥಿತಿ ಇದೆಯಲ್ಲ, ಅದು ಹೋಗಬೇಕು. ಅದು ಯಾವತ್ತು ಹೋಗುತ್ತೋ ಗೊತ್ತಿಲ್ಲ. ಇವತ್ತು ಮಾಧ್ಯಮ ಸಂಪೂರ್ಣವಾಗಿ ಉದ್ಯಮಪತಿಗಳ ನಿಯಂತ್ರಣದಲ್ಲಿದೆ. ಇಂಡಿಪೆಂಡೆಂಟ್ ಜರ್ನಲಿಸಮ್ ಇಲ್ಲ. ನಮ್ಮಂಥವರು ನಾವು ಮಾಡ್ತಾ ಇದ್ದೀವಿ, ಬಟ್ ಇದು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿ ಆಗುತ್ತೆ ಅನ್ನೋದು ಬೇರೆ ವಿಚಾರ. ಸೊ ಏನೇ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆಯಾಗಿತ್ತು. ತಮಗೆ ನಾನೊಂದು ಮಾತು ಹೇಳಬೇಕು. ನಾನು ಹೇಳಿದ್ದೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಅಂತ. ಕರ್ನಾಟಕದ ಜನ ನನಗೆ ಬೆಂಬಲ ಕೊಡ್ತಿದ್ದಾರೆ. ಸೊ ಬೆಂಬಲ ಕೊಡುವ ಮೂಲಕ ನನ್ನ ಬೆನ್ನು ತಟ್ತಿದ್ದಾರೆ. ನೀವು ಮಾಧ್ಯಮದಲ್ಲಿ ಇದು ಇರಬೇಕು, ನಿಮ್ಮದು ವಿಭಿನ್ನ ಧ್ವನಿ ಅನ್ನುವ ಮಾತನ್ನು ಹೇಳ್ತಾರೆ. ಇದು ತುಂಬ ಖುಷಿ, ಸಂತೋಷವನ್ನು ಕೊಡುತ್ತೆ. ಹಾಗೆಯೇ ಸಾಮಾನ್ಯ ಜನರಿಂದ ಹಿಡಿದು ನಾನು ಕೊಡ್ತಾ ಇರುವಂಥ ಬೆಂಬಲದಿಂದ ನಾನು ಈ ನನ್ನ ಯತ್ನದಲ್ಲಿ ಮುಂದುವರಿಯೋದಕ್ಕೆ ನನಗೆ ಸಾಧ್ಯ ಆಗ್ತಾ ಇದೆ. ಎನಿವೆ ಎಲ್ಲರಿಗೂ ಕೂಡ ನಾನು thanks ಹೇಳ್ತೀನಿ. ನಿಮ್ಮಂಥರ ಬೆಂಬಲದ ಮೂಲಕ ನಾನು ಈ ಏನು ಸ್ವತಂತ್ರ ಪತ್ರಿಕೋದ್ಯಮವನ್ನು ಮುಂದುವರಿಸ್ತೀನಿ. ತಮ್ಮ ಸಹಕಾರ ಹೀಗೆ ಇರಲಿ. ನನ್ನ ಬೆನ್ನು ತಟ್ಟಿ. ನಾನು ಕನ್ನಡದ ಹುಡುಗ, ನಿಮ್ಮ ಮನೆಯ ಮಗ. ನಿಮ್ಮ ಬೆಂಬಲ ಮುಂದುವರಲಿ ಅಂತ ಹೇಳ್ತಾ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.